ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹಾಗೆ ಸುಮ್ಮನೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ತಾವೆಲ್ಲ ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ನಿರ್ದೇಶನಾಲಯದ ನಿರ್ದೇಶನದಂತೆ ರಾಜ್ಯದ ಪ್ರತಿ ಗ್ರಾಮ ಪಂಚಾಯಿತಿಗಳಲ್ಲಿ ಮತ್ತು ಪ್ರತಿ ತಾಲೂಕು ಪಂಚಾಯಿತಿಗಳಲ್ಲಿ, ಜಿಲ್ಲಾ ಮಟ್ಟದಲ್ಲಿ nasha mukt bharath abhiyana ಕಾರ್ಯಕ್ರಮಗಳನ್ನು ನಾವೆಲ್ಲ ನೋಡ್ತಾ ಇದ್ದೀವಿ. ನಮ್ಮ ಚಾನಲ್ ಜೊತೆಗೆ ಹಂಚಿಕೊಂಡಂಥ ವರದಿಗಳನ್ನು ತಮಗೆ ಪ್ರಸಾರ ಮಾಡಿ ಮಾಹಿತಿಯನ್ನು ಕೊಡ್ತಕ್ಕಂಥ ಕೆಲಸ ನಮ್ಮ ಚಾನಲ್ ಮಾಡ್ತಾ ಇದೆ. ಹಾಗೆ ಯಾರಾದರೂ ಹಂಚಿಕೊಂಡ ವರದಿಯನ್ನು, ಅಂದರೆ ನಶಾಮುಕ್ತ ಭಾರತ ಕಾರ್ಯಕ್ರಮ ಆಗಿರುವ ವರದಿಗಳನ್ನು ಹಂಚಿಕೊಂಡ್ರೆ ನಾವು ಅದನ್ನು ಮುಕ್ತವಾಗಿ ಪ್ರಸಾರ ಮಾಡುವಂಥ ಕೆಲಸ ನಮ್ಮ ಚಾನಲಲ್ಲಿ ಮಾಡ್ತಾಯಿದ್ದೀವಿ. ಹಂಚ್ಕೊಳ್ಳುವಂಥ ಕೆಲಸ ಮಾಡದೇ ಇರೋದರಿಂದ ನಿಮ್ಮ ಕಾರ್ಯಕ್ರಮದ ವರದಿ ಸಾರ್ವಜನಿಕವಾಗಿ ಎಲ್ಲರಿಗೂ ಪರಿಚಯ ಆಗದೆ ಹಾಗೆ ಉಳಿತದ. ಅದಕ್ಕಾಗಿ ತಾವು ಮುಕ್ತವಾಗಿ ನಮ್ಮ ಚಾನಲ್ ಜೊತೆಗೆ ಹಂಚ್ಕೋಬೋದು ಅಂಥೇಳಿ ಈ ಒಂದು ವರದಿ.
ಮಾದಕ ಸೇವನೆಯಿಂದ ಆರೋಗ್ಯ ಹಾಳು ಮಾಡುತ್ತದೆ. ಮದ್ಯ ಮಾದಕ ವಸ್ತುಗಳ ವಿರುದ್ಧ ಅಭಿಯಾನಕ್ಕೆ ಚಾಲನೆ ಪಿಡಿಒ ಬಸವರಾಜ್. ಗಂಗಾವತಿ ತಾಲೂಕಿನ ಮರಳಿ ಹೋಬಳಿ ಮಟ್ಟದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಮಂತ್ರಾಲಯ ನವದೆಹಲಿ ಹಾಗೂ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಕೊಪ್ಪಳ ಗ್ರಾಮ ಪಂಚಾಯಿತಿ ಮರಳಿ ವತಿಯಿಂದ ಹೋಬಳಿ ಮಟ್ಟದ nasha mukt bharath abhiyana ದಡಿಯಲ್ಲಿ ವಿಕಲಚೇತನರಿಂದ ಯಂತ್ರಚಾಲಿತ ವಾಹನ ಮೂಲಕ ಹಾಗೂ ಘೋಷಣೆ ಮತ್ತು ಜಾಗೃತಿ ಜಾಥಾ ಪ್ರತಿಜ್ಞೆ ಬೋಧನೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಮರಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ಬಸವರಾಜ್ ಅವರು ಮಾತನಾಡಿ, ಯುವಕರು ದುಶ್ಚಟದಿಂದ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುತ್ತಾರೆ. ಇದರಿಂದ ಬೀಡಿ, ಸಿಗರೇಟು, ಗುಟ್ಕಾ ಸೇವನೆ ಮಾಡಿ ಗ್ರಾಮೀಣ ಭಾಗದಲ್ಲಿ ಹೆಚ್ಚು ಮಾರಾಟಗಳು ಆಗುತ್ತವೆ. ಇದರಿಂದ ಯುವಕರು ದುಶ್ಚಟಕ್ಕೆ ಹಾಳಾಗುತ್ತಾರೆ. ಈ ಜಾಗೃತಿ ಕಾರ್ಯಕ್ರಮಗಳ ಮುಖಾಂತರ ಇಡೀ ದೇಶದಲ್ಲಿ ಇಲಾಖೆಯಿಂದ ಹಮ್ಮಿಕೊಂಡಿರುವ ಕಾರ್ಯಕ್ರಮ ತುಂಬ ಒಳ್ಳೆಯದಾಗಿದೆ. ಕಾರ್ಯಕ್ರಮದ ಮುಖಾಂತರ ನಮ್ಮ ಜಿಲ್ಲೆಯಲ್ಲಿ ನಶಾಮುಕ್ತವಾಗಬೇಕೆನ್ನುವುದು ನಮ್ಮ ಆಶೆಯಾಗಿದೆ. ಅಂದರೆ ಕೊಪ್ಪಳ ಜಿಲ್ಲೆಯಲ್ಲಿ ನಶಾಮುಕ್ತವಾಗಬೇಕೆನ್ನುವುದು ನಮ್ಮ ಆಶೆಯಾಗಿದೆ ಅಂತಕ್ಕಂಥ ಮಾತು ಹೇಳಿದರು.
ಜೊತೆಗೆ ಆರೋಗ್ಯ ಇಲಾಖೆಯಿಂದ ಅಧಿಕಾರಿಗಳಾದಂಥ ಗುರುರಾಜ್, ಮಕ್ಕಳು, ಮಹಿಳೆಯರು ಮತ್ತು ಯುವಕರು ಇವುಗಳ ಬಗ್ಗೆ ಎಚ್ಚೆತ್ತುಕೊಳ್ಳಬೇಕಾಗಿದೆ. ನಮ್ಮ ಆರೋಗ್ಯ ಮತ್ತು ನಮ್ಮ ಕೈಯಲ್ಲಿ ಇದೆ. ಯುವಕರು ಇದರಿಂದ ದಾರಿ ತಪ್ಪುತ್ತಿದ್ದಾರೆ. ಮದ್ಯಪಾನ, ಗುಟ್ಕಾ, ಸಿಗರೇಟು ಇನ್ನೂ ಮುಂತಾದವುಗಳ ಮೂಲಕ ತಮ್ಮ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಇದರಿಂದ ಯುವಕರು ಎಚ್ಚೆತ್ತುಕೊಳ್ಳಬೇಕಾಗಿದೆ. ಈ ಸಂದರ್ಭದಲ್ಲಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ಬಸವರಾಜ್, ಆರೋಗ್ಯ ಇಲಾಖೆ ಅಧಿಕಾರಿಗಳಾದಂಥ ಗುರುರಾಜ್, ಶೋಭಾ, ಮಂಜುಳಾ, ವಿಕಲಚೇತನ ಗ್ರಾಮೀಣ ಪುನರ್ವಸತಿ ಕರ್ತರುಗಳಾದ ಚಿದಾನಂದ ಮರಳಿ, ಮಂಜುನಾಥ್ ಹೊಸಕೇರ, ಬಸವರಾಜ್ ಗೋನಾಳ್, ಸಂಗಪ್ಪ ಹೇರೂರ್, ಯಂಕಮ್ಮ ಹಣವಾಳ್, ಭುವನೇಶ್ವರಿ ಕೇಸರಹಟ್ಟಿ, ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳಾದಂಥ ಶಿವನಗೌಡ, ಅಭಿಲಾಷ್, ಗಿರಿಜಮ್ಮ, NRLM ಒಕ್ಕೂಟದ ಸದಸ್ಯರಾದಂಥ ಬಸಮ್ಮ. ಈ ಕಾರ್ಯಕ್ರಮದಲ್ಲಿ ಆಶಾ ಕಾರ್ಯಕರ್ತರು ಮತ್ತು ವಿಕಲಚೇತನರು, ಶಾಲಾ ಮಕ್ಕಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ವರದಿಯನ್ನು ಮಂಜುನಾಥ್ ಹೊಸಕೇರಿ, ಮಾಜಿ ರಾಜ್ಯಾಧ್ಯಕ್ಷರು, RPD task force, ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಕುಲಕರ್ಣಿ ಸರ್ಕಾರಿ ಪ್ರೌಢಶಾಲೆ ಮರಳಿಯಲ್ಲಿ ಗ್ರಾಮ ಪಂಚಾಯಿತಿ ಮರಳಿ ವತಿಯಿಂದ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಮಂತ್ರಾಲಯ ನವದೆಹಲಿ ಹಾಗೂ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಬೆಂಗಳೂರು ಮದ್ಯ ಮತ್ತು ಮಾದಕ ವಸ್ತುಗಳ ವಿರುದ್ಧ ಅಭಿಯಾನ, ಮದ್ಯ ಹಾಗೂ ಮಾದಕ ವಸ್ತುಗಳಿಂದ ಮುಕ್ತಿ ಪಡೆಯಿರಿ, ಬಾಳಿನ ನೆಮ್ಮದಿ ಪಡೆಯಿರಿ. ಬೆಂಕಿ ದೇಹವನ್ನು ನಾಶ ಮಾಡಿದರೆ ನಶೆ ದೇಹ ಮತ್ತು ಆತ್ಮ ಎರಡನ್ನೂ ನಾಶ ಮಾಡುತ್ತದೆ ಎನ್ನುವ ಒಂದು ವಿಷಯವನ್ನು ಕುರಿತು ಯುವ ಜನಾಂಗದಲ್ಲಿ, ಸಮೂಹದಲ್ಲಿ, ಸಮಾಜದಲ್ಲಿ ಒಂದು ಜಾಗೃತಿಯನ್ನು, ಅರಿವನ್ನು ಮೂಡಿಸುವುದಕ್ಕಾಗಿ ನಮ್ಮ ಒಂದು ಶಾಲೆಗೆ ಆಗಮಿಸಿರ್ತಕ್ಕಂತಹ ಮರಳಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಆಗಿರ್ತಕ್ಕಂಥ ಶ್ರೀ ಬಸವರಾಜ್ ಸರ್ ಅವರನ್ನ ನಮ್ಮ ಶಾಲೆಯ ಪರವಾಗಿ ತುಂಬ ಹೃದಯದಿಂದ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರನ್ನು ಮತ್ತು ಇಲ್ಲಿ ನೆರೆದಿರ್ತಕ್ಕಂತಹ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳನ್ನು ನಮ್ಮ ಶಾಲೆಯ ಪರವಾಗಿ, SDMC ಅವರ ಪರವಾಗಿ, ಮುಖ್ಯೋಪಾಧ್ಯಾಯರ ಪರವಾಗಿ, ಗ್ರಾಮ ಪಂಚಾಯತಿ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಕಾರ್ಯಕ್ರಮದ ದಿಕ್ಸೂಚಿ ಭಾಷಣವನ್ನು ನಮ್ಮ ಮರಳಿ ಗ್ರಾಮ ಪಂಚಾಯತಿಯ PDO ಆಗಿರ್ತಕ್ಕಂಥ ಶ್ರೀ ಬಸವರಾಜ್ ಸರ್ ಅವರು ಮಾತನಾಡಬೇಕಂತ ಅವರಲ್ಲಿ ಕೇಳಿಕೊಳ್ತೇನೆ.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಏನು ಅವಕಾಶ ಕೊಟ್ಟಿರ್ತಕ್ಕಂಥ ಶಾಲೆಯ ಎಲ್ಲ ಮುಖ್ಯ ಗುರುಗಳು, ಎಲ್ಲ ಸಹ ಶಿಕ್ಷಕರು ಹಾಗೂ ಗುರುಮಾತೆಯರು ಹಾಗೂ ವಿದ್ಯಾರ್ಥಿಗಳಿಗೆ ಏನು ಈ ಒಂದು ದಿನದ ಶುಭಕಾಮನೆಗಳನ್ನು ತಿಳಿಸ್ತಾ ಇದ್ದೀನಿ. ಜೊತೆಗೆ ನಾವು ಭಾಳ ಹೊತ್ತು ತಗೊಳ್ಳಲ್ಲ, ಒಂದು 2 ನಿಮಿಷ. ನಿಮ್ಮಲ್ಲಿಗೆ ಯಾಕೆ ನಾವು ಏನು ಈ ನಶೆಮುಕ್ತ ಭಾರತವನ್ನ ಮಕ್ಕಳಲ್ಲಿ ಯಾಕೆ ಜಾಗೃತಿ ಮೂಡಿಸ್ಬೇಕು ಅನ್ನೋದನ್ನು ಒಂದೆರಡು ವಿಷಯ ಇದು ಮಾಡಿದ್ದೀನಿ. ಈಗಾಗಲೇ ಹಿಂದೆ ಒಂದು 6 ತಿಂಗಳ ಹಿಂದ್ಗಡೆ ನಾನು ಬಂದಿದ್ದೆ. ಬಂದಾಗ ಹೇಳಿದ್ವಿ, ಇಲ್ಲಿ ಏನಾಗ್ತದೆ ಅಂತಂದ್ರೆ ಮಕ್ಕಳು ಏನಂತಂದ್ರೆ ದುಶ್ಚಟಕ್ಕೆ ದಾಸರಾಗಬಾರ್ದು ಅನ್ನೋ ಉದ್ದೇಶಕ್ಕೆ. ಈಗಾಗಲೇ ನಾವು ನಮ್ಮಂತ ಏಜ್ನವ್ರು ಏನಾಗಿದ್ದಾರೆ ಅಂದ್ರೆ ಕುಡಿತಾ ಇದ್ದಾರೆ, ತಿಂತಾ ಇದ್ದಾರೆ, ಸಿಗರೇಟ್ ಸೇರ್ತಾ ಇದ್ದಾರೆ, ಅವ್ರು ಹಾಳಾಗಿದ್ದಾರೆ. ಬಟ್ ನಾವು ಸದೃಢ ಭಾರತವನ್ನು ಕಾಣ್ಬೇಕಾತಪ್ಪ ಅಂದ್ರೆ ನಿಮ್ಮಿಂದ ನಾವು ಕಾಣ್ಬೇಕಾಗಿದೆ. ಸೊ ಆ ಒಂದು ದೃಷ್ಟಿಕೋನದಿಂದ ಇಟ್ಕೊಂಡು ಮಕ್ಕಳಲ್ಲಿ ಏನಂದ್ರೆ ಜಾಗೃತಿಯನ್ನು ಮೂಡಿಸುವಂತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಗ್ರಾಮ ಪಂಚಾಯತಿಯಿಂದ. ಎಲ್ಲರೂ ಕೂಡ ಭವ್ಯ ಭಾರತದ ಏನು ಉತ್ತಮ ನಾಗರಿಕರಾಗುವಂತ ಒಂದು ಸಂದರ್ಭದಲ್ಲಿ ಯಾವುದೇ ದುಶ್ಚಟಗಳಿಗೆ ದಾಸರಾಗಬಾರ್ದು ಅನ್ನೋ ಒಂದು ಮಹದಾಶೆಯಿಂದ ಒಂದು ಈ ಏನು ನಶಾಮುಕ್ತ ಭಾರತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ತಾವು ಕೂಡ ಏನಂತಂದ್ರೆ ಮನೆಯಲ್ಲಿ ಹಿರಿಯರು ಇರ್ಬೋದು, ಅಥವಾ ನಿಮ್ಮ ಅಣ್ಣಂದಿರು, ಅಥವಾ ಇನ್ನೊಂದು ರೀತಿಯಿಂದ ಅಕ್ಕಂದಿರು, ಅಥವಾ ಇನ್ನೊಂದು ರೀತಿಯಿಂದ ಯಾರಾದ್ರೂ ಇತ್ತಪ್ಪ ಅಂದ್ರೆ ಅವರಿಗೆ ಇಂಥ ಕೆಲವೊಂದು ದುಶ್ಚಟಗಳನ್ನ ಯಾವ್ದಿರ್ಬೋದು, ಸಿಗರೇಟ್ ಇರ್ಬೋದು, ಬೀಡಿ ಇರ್ಬೋದು, ಪಾನ್ ಪರಾಗ್ ಇರ್ಬೋದು, ಡ್ರಗ್ಸ್ ಇರ್ಬೋದು, ಇಂಥದ್ರಿಂದ ದೂರ ಇರ್ಲಿ ಅಂತ ನಾವೊಂದು ಅವೇರ್ನೆಸ್ ಅನ್ನ ನಿಮಗೆ ಮೂಡಿಸ್ತಾ ಇದ್ವಿ. ಏನ್ ಸರ್ ನೀವೆಲ್ಲ ಮೊನ್ನೆ ಲಾಸ್ಟ್ ಟೈಮ್ ಬಂದಾಗ ಹೇಳಿದ್ರಿ, ಮತ್ತೆ ಈಗ ಹೇಳಿದ್ರಿ ಅಂತಂದ್ರೆ ಯಾಕೆ ಹೇಳ್ತಂದ್ರೆ ಒತ್ತಿ ಒತ್ತಿ ಹೇಳಿದಾಗ ನಿಮ್ಗೆ ಏನಾಗುತ್ತೆ ತಲೆಯಲ್ಲಿ ಮಸ್ತಕದಲ್ಲಿ ತುಂಬ್ತದ. ಅವಾಗ ತುಂಬಿದಾಗ ಏನಾಗುತ್ತೆ ಅಂತಂದ್ರೆ, ಓ ಸರ್ ಹೇಳ್ತಾ ಇದ್ರು, ನಿಮ್ಮ ಗುರುಗಳು ನಿಮ್ಮ ಟೀಚರ್ಸು ದಿವಸ ಹೇಳ್ತಾರೆ, ನಾವು ಯಾಕೆ ಹೇಳ್ತೀವಿ ಅಂತಂದ್ರೆ ಮುಖಗಳು ಚೇಂಜ್ ಆಗಿದ್ದಾವೆ, ವಿಷಯ ಮಾತ್ರ ಒಂದೇ, ಏನಂದ್ರೆ ಒಳ್ಳೆಯರಾಗ್ರಿ, ಭವ್ಯ ಭಾರತದ ಕನಸು ನೀವು. ಆ ಉದ್ದೇಶಕ್ಕೆ ನಾವೇನಂತಂದ್ರೆ ನಾವು ಪಂಚಾಯತಿಯವರು ಮತ್ತು ಏನು ವಿವಿಧ ಇಲಾಖೆಯವರು ಇಲ್ಲಿ ಬಂದಿದ್ದೀವಿ, ಬಂದು ನಿಮಗೆ ಅವೇರ್ನೆಸ್ ಕಾರ್ಯಕ್ರಮವನ್ನು ಮೂಡ್ತಾ ಇದ್ದೀವಿ. ನಿಮ್ಮ.